ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ಇವತ್ತು ನೋಡಿ ಬಕೀಟು, ಕೊಡಪನ ಎಲ್ಲ ತಗೊಂಡು, ಛತ್ರಿ ಎಲ್ಲ ತಗೊಂಡು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ? ಏಡಿ ಹಿಡಿಲಿಕ್ಕೆ ನಮ್ಮ ಹಳ್ಳಿ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಏಡಿ ಹಿಡಿಲಿಕ್ಕೆ ಹೋಗೋಣ. ಹಾಗೆ ಏಡಿ, ಕಾರೇಡಿ ಅಂತ ನಮ್ಮ ಮಲೆನಾಡಲ್ಲಿ ಸಿಗುತ್ತಲ್ವ, ಆ ಏಡಿ ಹಿಡಿಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ನನಗೆ. ಬನ್ನಿ ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಬಂದಾಯಿತು. ನಾನು ಏಡಿ ಹಿಡಿಲಿಕ್ಕೆ ಬಂದಾಯಿತು. ಹಳ್ಳದಲ್ಲಿ ಇಳಿದಾಯಿತು. ಬಕೀಟು ಹಿಡ್ಕೊಂಡಿದ್ದೀನಿ. ಹಾಗೆ ಚಪ್ಪಲಿ ಎಲ್ಲ ಇಟ್ಟಿದ್ದೀನಿ ಮೇಲ್ಗಡೆ, ಅಂದರೆ ದಡದಲ್ಲಿ, ದಡ ಅಂತೀವಿ ನಾವು ಅದಕ್ಕೆ. <laughs> ಅಲ್ಲಿ ಇಟ್ಟುಬಿಟ್ಟು ನಾನು ಬರೀ ಕಾಲಲ್ಲಿ ಹೋಗ್ತೀನಿ. ಬರೀ ಕಾಲಲ್ಲಿ ಹೋಗಲಿಕ್ಕೆ ನನಗೇನು ತೊಂದರೆ ಇಲ್ಲ, ಯಾಕೆ ಅಂದರೆ ನಮಗೆ ಅಭ್ಯಾಸ ಇದೆಯಲ್ಲ, ಹಾಗಾಗಿ ತೊಂದರೆ ಇಲ್ಲ. ನೋಡಿ, ಇಲ್ಲಿ ಬಕೆಟ್ ಇಟ್ಬಿಟ್ಟು ಈ ಥರ ಕಲ್ಲಿರುತ್ತಲ್ಲ, ಈ ಕಲ್ಲು ಒಳಗಡೆ ಏಡಿ ಸೇರ್ಕೊಂಡಿರುತ್ತೆ. ಅಂದರೆ ಅದು ಮನೆ ಮಾಡ್ಕೊಂಡಿರುತ್ತೆ. ಅದನ್ನು ನಾವು ಕಲ್ಲು ಎತ್ಬಿಟ್ರೆ ನಮಗೆ ಏಡಿ ಸಿಗುತ್ತೆ. ಮತ್ತು ಇವಾಗ ಸ್ವಲ್ಪ ಮಳೆ ಹೊಯ್ದು ನಿಂತಿದೆಯಲ್ಲ, ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪ ಇರುತ್ತೆ, ಜಾಸ್ತಿ ನೀರಿರಲ್ಲ. ಜಾಸ್ತಿ ನೀರಿದ್ದರೆ ನಮಗೆಲ್ಲ ಏಡಿ ಹಿಡಿಲಿಕ್ಕಾಗೋದಿಲ್ಲ, ದೊಡ್ಡವ್ರಿಗೆ ಗಂಡಸ್ರಿಗೆ ಅಷ್ಟೇ ಸರಿ. ನಾವು ಈ ಥರ ಮಕ್ಕಳು, ನಾವೆಲ್ಲ ಚಿಕ್ಕವ್ರು ಇರ್ತಾ, ಮಕ್ಕಳು ಚಿಕ್ಕವ್ರು ಇರ್ತಾ, ನಾವೆಲ್ಲ ಸ್ಕೂಲ್ ರಜೆ ಇರ್ತಾ ಎಲ್ಲ ಹೋಗಿ ಏಡಿ ಹಿಡಿತಿದ್ವಿ ಇಲ್ಲೆಲ್ಲ ಹೋಗಿ. ಇದು ನಮ್ಮ ಗಂಡನ ಮನೆ, ನಮ್ಮ ಯಜಮಾನ್ರ ಮನೆ ಜಾಗ ಇದು. ನಮ್ಮದೇ, ನಮ್ಮ ತೋಟದ ಪಕ್ಕದಲ್ಲೇ ಇರೋ ಅಂಥ ಹಳ್ಳ ಇದು. ಹಾಗಾಗಿ ಅಲ್ಲಿ ಯಾವಾಗಲೂ ನಮಗೆ ಅಭ್ಯಾಸ ಇದೆ. ಇಲ್ಲಿ ಹಾವು ಚೇಳು ಏನೂ ಇರೋದಿಲ್ಲ, ನಮಗೆ ಅಷ್ಟು ಧೈರ್ಯ ಇದೆ. ಯಾಕೆಂದರೆ ತುಂಬ ಸಮಯದಿಂದ ಇಲ್ಲಿ ಓಡಾಡಿದ್ದೀವಲ್ವ. ನೋಡಿ, ಬರೀ ಕಾಲಲ್ಲಿ ನಾನು ಖಾಲಿ ಚಪ್ಪಲಿ ಇಲ್ಲದೆ ಹಾಗೆ ಕಾಲಲ್ಲಿ ನಡ್ಕೊಂಡು ಹೋಗ್ತೀನಿ ಅಂದರೆ ನನಗೆ ಅಷ್ಟು ಗೊತ್ತು ಅಂತ ಅರ್ಥ. ನೋಡಿ, ಈ ಥರ ದೊಡ್ಡದು ಕಲ್ಲು ಇದು. ನೋಡಲಿಕ್ಕೆ ತುಂಬ ಚಿಕ್ಕದು ಕಾಣಿಸುತ್ತೆ ನಿಮಗೆ, ಸಿಕ್ಕಾಪಟ್ಟೆ ದಪ್ಪ ಗಟ್ಟಿದೆ. ನಾನು ಕಷ್ಟಪಟ್ಟು ಎತ್ತಾ ಇದ್ದೀನಿ. ಇದು ಎತ್ತಿದರೆ ಇದ್ರ ಒಳಗಡೆ ಏಡಿ ಇರುತ್ತೆ, ಆದರೆ ಏಡಿ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ? ಆಮೇಲಾದರೂ ಏಡಿ ಸಿಕ್ತಾ? ಹೇಗೆ ಸಿಕ್ತು, ಎಷ್ಟು ಹಿಡಿದೆ ನೋಡಬೇಕಾ? ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ ಒತ್ತೋದು ಮರಿಬೇಡಿ. ಬೆಲ್ಲೈಕನ್ ಒತ್ತಿದರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೋಡಿ, ಈ ಥರ ಬಿಲ ಅಂತ ಇರುತ್ತಲ್ಲ, ಹೊರೆ ಅಂತೀವಿ ನಮ್ಮ ಮಲೆನಾಡಲ್ಲೆಲ್ಲ, ಹೊರೆ ಬಿಲ ಅಂತೀವಿ. ಇದ್ರ ಒಳಗಡೆ ಏಡಿ ಸೇರ್ಕೊಂಡಿರುತ್ತೆ. ನಾನು ಅದನ್ನೆಲ್ಲ ಎತ್ತಿ ನೋಡಿ ಕೈ ಹಾಕಿ ನೋಡ್ತಾ ಇದ್ದೀನಿ, ಬಟ್ ಎಲ್ಲೂ ಏಡಿ ಸಿಗಲಿಲ್ಲ. ಎಲ್ಲಿ ಸಿಗುತ್ತೆ ಹಾಗಾದರೆ ಏಡಿ? ಇನ್ನೂ ಮುಂದೆ ಹೋಗಬೇಕಾ? ನೋಡೋಣ ಬನ್ನಿ. ನೋಡಿ, ಈ ಥರ ನಾನು ನೋಡ್ತಾ ಇದ್ದೀನಿ. ನಮ್ಮ ಮನೆಯವರು ವೀಡಿಯೋ ಮಾಡ್ತಿದ್ದಾರೆ. ಅವ್ರಿಗೆ ಹೇಳಿದೆ ನಾನು ಸ್ವಲ್ಪ ವೀಡಿಯೋ ಮಾಡಿ ಅಂತ. ಹೇಗಿದ್ರು ಏಡಿ ಹಿಡಿಲಿಕ್ಕೆ ಹೊರಟಿದ್ವಲ್ಲ. ನೋಡಿ, ಇಲ್ಲಿ ಒಂದು ಮೀನಿದೆ, ಚಿಕ್ಕ ಚಿಕ್ಕ ಮೀನಿದೆ, ಒಂದಲ್ಲ ತುಂಬ ಇದೆ. ಇವಾಗ ಮೀನು ಹತ್ತಿ ಬರುತ್ತೆ, ಮೀನು ಹತ್ತೋದು ಅಂತ ಹೇಳ್ತಾರೆ. ಮೀನು ಹತ್ತು ಮೀನು ಹತ್ತಿದೆ, ಹತ್ತು ಮೀನು ಹತ್ತಿದೆ, ಹತ್ತು ಮೀನು ಕಡಿಬೇಕು ಅಂತ ಹೇಳ್ತಾರಲ್ಲ ನಮ್ಮ ಕಡೆ ಮಲೆನಾಡಲ್ಲಿ, ಆ ಥರ ಮೀನು ಇಲ್ಲಿ ಹತ್ಕೊಂಡಿದೆ, ಬರ್ತಾ ಇದೆ. ಹತ್ಕೊಂಡಿದೆ ಅಂದರೆ ಬರ್ತಾ ಇದೆ. ಅಂದರೆ ದೊಡ್ಡ ಹಳ್ಳದಿಂದ ಇದು ಚಿಕ್ಕ ಹಳ್ಳಕ್ಕೆ ಬಂದಿರುತ್ತೆ.
ಆವಾಗ ನೈಟ್ ಟೈಮು ನಾನು ಹೋಗಿದ್ದು ಬಿಸಿಲಿತ್ತು. ನೋಡಿ ಇಲ್ಲಿ ಏಡಿ ನೋಡಿ ಓಡ್ತಾ ಇದೆ. ಈ ಥರ ಏಡಿ ನಾನೊಂದು ಕಲ್ಲು ಎತ್ತಿದ್ದಕ್ಕೆ ಇಲ್ಲಿ ಸಿಕ್ತು. ಆದರೆ ಇದು ಚಿಕ್ಕದಿದೆ, ಇದು ನೋಡಿ ಕಾಣಿಸ್ತಿದೆ, ಬೇಡ, ಇದು ಬಿಟ್ಬಿಡೋಣ. ಇದು ಚಿಕ್ಕದಿದೆ, ಇದು ಹಿಡಿಯೋದು ಬೇಡ, ಬಿಟ್ಬಿಡೋಣ ಇದನ್ನು. ಇದು ದೊಡ್ಡದಾಗುತ್ತೆ ಸ್ವಲ್ಪ ದಿನಕ್ಕೆ. ನೋಡಿ ಅದು ಬಿಟ್ಟಿದ್ದೆ ಶಿವ ಅಂತ, ಅಯ್ಯಪ್ಪ ಬದುಕಿದೆಯೇ ಬಡ ಜೀವವೇ ಅಂತ ಓಡ್ತಾ ಇದೆ. ಪಿಳಿ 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 ಅಂದ್ಕೊಂಡು ಓಡೋಯ್ತದು. ಮತ್ತು ನೀರು ಜಾಸ್ತಿ ಇಲ್ಲ, ನೀರು ಕಡಿಮೆ ಇರೋದ್ರಿಂದ ನಾವಿಲ್ಲಿ ಏಡಿ ಹಿಡಿಲಿಕ್ಕೆ ತುಂಬ ಒಳ್ಳೆ ಜಾಗ ಇದು. ನೋಡಿ ನಾನು ಆಗಿಂದ ಬಂದಿದ್ದೀನಿ, ಕಾಣ್ತಾ ಇದೆ ಅಲ್ವಾ. ಇಲ್ಲಿ ನಾವು ತುಂಬ ಜನ ಇದ್ದೀವಿ ನೋಡಿ. ಈಗ ನನ್ನ ಮೈದ ಬಂದರು, ನೀವು ಏಡಿ ಹಿಡಿತೀರಾ ನಾನು ಹಿಡಿತೀನಿ ನೋಡೋಣ ಅಂತ ಅವರು ಎತ್ತುತ್ತಾ ಇದ್ದಾರೆ ನೋಡಿ ಕಲ್ಲನ್ನು. ಇವಾಗ ನನಗೆ ಒಂದು ಕಲ್ಲು ಎತ್ತಿದೆ ನಾನು, ಅಲ್ಲೊಂದು ಏಡಿ ಸಿಕ್ತು. ಆದರೆ ಓಡಿ ಓಡಿ ಹೋಯಿತು. ನನಗೆ ವೀಡಿಯೋ ಮಾಡೋದು ಮರ್ತೇ ಹೋಗಿತ್ತು. ನಾನು ನಮ್ಮ ಮನೆಯವ್ರಿಗೆ ಅಷ್ಟೊತ್ತಿಗೆ ಆಯಿತು ಆಯಿತು ಬನ್ನಿ ಬನ್ನಿ ಅಂತ ವೀಡಿಯೋ ಹಿಡಿದಿದ್ದು, ವೀಡಿಯೋ ಮಾಡಿ ಏಡಿ ಹಿಡಿದಿದ್ದು. ಆಮೇಲೆ ನೋಡಿ ಇಲ್ಲಿ ಕಾಣ್ತಾ ಇದೆ, ಅದನ್ನು ಒಂದು ಬಕೀಟಿ ತೊಗೊಂಬಂದಿದ್ದಲ್ಲ ನಾನು, ಒಂದು ಸಿಕ್ಕಿದೆ ಫಸ್ಟ್ ಏಡಿ. ಇವಾಗ ನನ್ನ ಮೈದ್ನೂ ಒಂದು 2-3 ಏಡಿ ತಂದು ಹಾಕ್ತಾರೆ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಅವರು ತಂದು ಹಾಕಿದ್ರು, ಅವ್ರಿಗೆ ಸಿಕ್ತು ಬೇಗ. ಹಾಗೆ ಇನ್ನೊಂದು ಏಡಿ ಸಿಕ್ತು ನನಗೆ, ಮೇಲುಗಡೆ ಕಲ್ಲೆತ್ತಿದ್ದು. ಹಾಗೆ ಸುಮಾರು ಸಿಕ್ತು, ಆದರೆ ನಾನು ಹಿಡಿದಿದ್ದು ಎರಡೇ, ಇದು ಎರಡನ್ನೇ ನಾನು ಹಿಡಿದಿದ್ದು. ಮತ್ತೆಲ್ಲ ನನ್ನ ಮೈದ್ನೀರು ಹಿಡ್ಕೊಟ್ರು, ನನ್ನ ಮೈದ್ನೀರು ಓರ್ಗಿತ್ತಿಯವರು ಎಲ್ಲ ಸೇರಿಕೊಂಡು ಏಡಿ ಹಿಡಿದಿದ್ದು, ಒಬ್ಬರೇ ಅಲ್ಲ. ನೋಡಿ ಇದು ಜೀವ, ಅದರ ಕೊಂಬಿರುತ್ತೆ, ಕೈನ ಅಡ್ಡ ಮಾಡಿ ಮೇಲ್ಗಡೆ ಕೈ ಇಟ್ಟು ಹಿಡಿಬೇಕು, ಇಲ್ಲ ಅಂದರೆ ಕಚ್ಚಿಬಿಡುತ್ತೆ. ದೊಡ್ಡ ದೊಡ್ಡ ಕೊಂಬಿರುತ್ತೆ, ಅದಕ್ಕೆ ಕಚ್ಚಿ ಹಿಡ್ಕೊಂಡ್ಬಿಡುತ್ತೆ, ಬ್ಲಡ್ ಬರೋ ತನಕ ಬಿಡೋದಿಲ್ಲ. ಹಾಗೆ ನಂದು ಇನ್ನೊಂದು ಮೈದ್ನ ಬಂದರು, ಅವ್ರು ಏನೋ ಮಾಡ್ಕೊಂಬಂದರು ಹುಳ ಕಟ್ಕೊಂಡು ಒಂದು ಕೋಲಿಗೆ. ಅದು ನೋಡಿ ಒಂದು ಏಡಿ ಎಷ್ಟು ದೊಡ್ಡ ಏಡಿ, ಅದು ಎಷ್ಟು ಆಟ ಆಡಿಸ್ತಿದೆ ಅಂದರೆ, ಅದೇನೋ ಕಟ್ಕೊಂಡಿದ್ದಾರಲ್ಲ ಕೋಲಿಗೆ, ಅದನ್ನು ತಿನ್ನುತ್ತೆ, ಓಡೋಗುತ್ತೆ ಬಿಲದೊಳಗಡೆ. ಒಂದು ಮತ್ತೆ ಹೊರಗೆ ಬರುತ್ತೆ ನೋಡಿ, ಅದನ್ನು ನೋಡಿ ಓಡೋಗೋದು ನೋಡಿ ಕಾಣಿಸ್ತಿದೆ ಅಲ್ವಾ. ಅದು ಹೆಂಗೆ ಮಾಡುತ್ತಂದರೆ ಪಟಕ್ ನೋಡಿ ಬಂತು, ಬರ್ತಾ ಇದೆ ಬರ್ತಾ ಇದೆ. ಇವಾಗ ನಿಧಾನಕ್ಕೆ ನೋಡಿ ಇವ್ರು ತಕ್ಕೊಂತಿದ್ದಾರೆ ಕೋಲನ್ನು, ಅದರೊಳಗಡೆ ಹುಳ ಇದೆ, ಎಂಥದ್ದು ಹುಳ ಹಾಕ್ಕೊಂಡಿದ್ದಾರೆ, ಅದು ತಿನ್ಲಿಕ್ಕೆ ಬರುತ್ತದು. ಎಷ್ಟು ದಪ್ಪ ಇದೆ ಅಲ್ವಾ ನೋಡಿ, ಹಿಡ್ಕೊಂಡು ತಿಂದು ತಿಂದು ಮತ್ತೆ ಒಟ್ಟ ಇವರು ಹೆದರ್ಸ್ಬಿಟ್ರು. ನಾನು ಅಂದ್ಕೊಂಡೆ ಇನ್ನು ಬರಲ್ಲ ಅದು ಮುಗೀತು ಅಂತ. ಮತ್ತೆ ನೋಡಿ ಅದು ಆಸೆ ಬಿಡ್ತಾ ಇಲ್ಲ ಪಾಪ, ತಿನ್ನಲಿಕ್ಕೆ ಬರುತ್ತೆ ಓಡೋಗುತ್ತೆ, ತಿನ್ಕೊಂಡು ಒಂದು ಚುಚ್ಚು ತಗೊಳುತ್ತೆ ಓಡೋಗುತ್ತೆ. ಮತ್ತೆ ಹೋಯ್ತು ಇವಾಗ, ಹೋಯ್ತು ಅಂತೂ ಬಿಡ, ಇನ್ನೂ ಸಿಗೋದಿಲ್ಲ ಅದು, ಹೆದರ್ಕೊಂಡು ಹೋಯ್ತು, ಇನ್ನು ಸಿಗೋದಿಲ್ಲ ಇದು ಅಂದ್ಕೊಂಡು ನಾನು ವೀಡಿಯೋ ಆಫ್ ಮಾಡೋಣ ಅಂತ ಆಫ್ ಮಾಡ್ತಿದ್ದೆ ನೋಡೋಣ ಅಂತ. ಅಷ್ಟೊತ್ತಿಗೆ ನೋಡಿ ಬಂತು, ಓಡೋಗೋದು ಬರೋದು ಓಡೋಗೋದು ಬರೋದು ಮಾಡ್ತಾಯಿತ್ತು. ನಾನು ಅಷ್ಟೊತ್ತಿಗೆ ವೀಡಿಯೋ ಆಫ್ ಮಾಡಿಕೊಂಡೆ. ಮತ್ತೆ ನಮ್ಮ ಇದನ್ನ ಬಿಡಲಿಲ್ಲಪ್ಪ ನೋಡೋಣ ಅಂತ ನೋಡಿ ಹಿಡ್ದೇ ಬಿಟ್ರು. ನಾನು ಆಫ್ ಮಾಡ್ಕೊಂಡಿದ್ನಲ್ಲ ಅವಾಗ ಬಂದು ಹಿಡಿದು ಮತ್ತು ತಕ್ಷಣ ತೊಗೊಂಡೆ ನಾನು ಅಷ್ಟೊತ್ತಿಗೆ ವೀಡಿಯೋನ. ಇಷ್ಟು ದೊಡ್ಡದಿದೆ ಗೊತ್ತದು, ನಿಮಗೆ ನೋಡಲಿಕ್ಕೆ ಇಷ್ಟು ಚಿಕ್ಕದು ಕಾಣುತ್ತೆ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಒಂದು 1/4 kg ಇತ್ತೇನು ಈ ಏಡಿ ನೋಡಿ. ಇದು ಹೆಣ್ಣೇಡಿ ಹೆಂಗೆ ಗೊತ್ತಾಗುತ್ತೆ ಅಂದರೆ ನಾನು ನಿಮಗೆ ತೋರಿಸ್ತೀನಿ ರೀ ನೋಡಿ. ಹೆಣ್ಣೇಡಿ ಹೇಗಿರುತ್ತೆ ಅಂದರೆ ಇದು ಮರಿ ಬಿಟ್ಟಿದೆ ಇವಾಗ, ಚಿಕ್ಕ ಚಿಕ್ಕ ಮರಿನ ಬಿಟ್ಟಿದೆ ಸದ್ಯ, ಮರಿ ಇಲ್ಲ ಇವಾಗ, ಅದರ ಜೊತೆಗೆ ಮರಿ ಬಿಟ್ಟುಬಿಟ್ಟಿದೆ ನೋಡಿ. ಇಷ್ಟು ಏಡಿ ಸಿಕ್ಕಿದೆ, ಇನ್ನೂ ಸಿಗುತ್ತೆ. ಒಂದು 10-15 ಏಡಿ ಸಿಕ್ತು. ಇವಾಗ ಸತ್ತೋಗುತ್ತೆ ಅಂತ ನಾನು ಅದಕ್ಕೆ ನೀರು ತುಂಬ್ತಾ ಇದ್ದೀನಿ.
ನೀರು ತುಂಬಿ ಇಟ್ಕೊಳ್ಳಿ, ಸ್ವಲ್ಪ ನೀರು ಹಾಕಿ ಇಟ್ಕೊಂಡ್ರೆ ಬಕೆಟಿಗೆ ಅದು ಸಾಯೋದಿಲ್ಲ, ಜೀವ ಇರುತ್ತೆ. ಜುಳು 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 ನೋಡಿ, ಇಷ್ಟು ಏಡಿ ಸಿಕ್ಕಿದೆ. ಇಷ್ಟು ಹಿಡಿದ್ರು 8 ಏಡಿ ಸಿಕ್ಕಿದೆ ಇವಾಗ ನನಗೆ. ಕಾಣಿಸ್ತಿದೆ ಅಲ್ವಾ ನೋಡಿ. ಮತ್ತು ಇದರಲ್ಲಿ ನೋಡಿ ಇದೇ ತೋರಿಸ್ತೀನಿ ನೋಡಿ, ಇದು ಹೆಣ್ಣೆಡಿ ಎಷ್ಟು ದೊಡ್ಡದಿದೆಯಲ್ಲ ಇದು ನೋಡಿ ಹೆಣ್ಣೆಡಿ. ಈ ದೊಡ್ಡ ಇದು ಈ ಸಿಪ್ಪೆ ಇರುತ್ತಲ್ಲ, ಇದು ದಪ್ಪ ಇದ್ದರೆ ಹೆಣ್ಣೆಡಿ ಇದು. ಇದ್ರ ಒಳಗಡೆ ಮರಿ ಇಟ್ಕೊಂಡಿರುತ್ತದೆ, ಈ ಹೊಕ್ಕಳು ಅಂತಾರೆ ಇದಕ್ಕೆ. ಇದ್ರ ಒಳಗಡೆ ಮರಿ ಇಟ್ಕೊಂಡಿರುತ್ತೆ. ಆ ಮರಿನೆಲ್ಲ ಬಿಟ್ಟಿದೆ, ಚಿಕ್ಕ ಚಿಕ್ಕ ಮರಿನೆಲ್ಲ ಬಿಟ್ಟಿದೆ. ಇವಾಗ ಮರಿನ ಹಾಕಾಗಿದೆ ಇವಾಗ, ಹಾಗಾಗಿ ಇದನ್ನು ಹಿಡಿದ್ರೆ ಅಡ್ಡಿಲ್ಲ. ಇಲ್ಲಾಂದರೆ ಮರಿ ಇರ್ಬೇಕಾದ್ರೆ ಹಿಡಿದ್ರೆ ಪಾಪ ಅಲ್ಲ, ಮರಿನೂ ಸತ್ತೋಗುತ್ತಲ್ವ. ಹಾಗಾಗಿ ಮರಿ ಬಿಟ್ಟು ಆಗಿದೆ. ಇವಾಗ ಏಡಿ ತಗೊಂಡು ನಾವು ಮನೆ ಕಡೆ ಹೋಗೋಣ ಬನ್ನಿ. ನೋಡಿ ಎಷ್ಟು ಸಿಕ್ಕಿದೆ ಅಲ್ವಾ, ದಪ್ಪ ದಪ್ಪ ಏಡಿ. ನೋಡಿ ನಾನು ನಮ್ಮ ಓರ್ಗಿತಿ ನಾನು ತೋರಿಸ್ಬೇಡಿ ಅಂತ ಅವಳು, ನಾನು ಒಂಚೂರು ತೋರಿಸ್ತೀನಿ ರೇ ಅಂದ್ಕೊಂಡು <laughs> ವಿಡಿಯೋ ಮಾಡಿಕೊಂಡೆ. ಇದು ನಮ್ಮ ಹೊಲ, ಗದ್ದೆ, ಹೊಲ ಅಲ್ಲ ಗದ್ದೆ. ಹಾಗೆ ಹಿಂಗೆ ನಡ್ಕೊಂಡು ಬಂದಿರೋದು ನಾನು ನಮ್ಮ ಓರ್ಗಿತಿ ಹಿಡ್ಕೊಂಡು ಏಡಿ ಎಲ್ಲ ಹಿಡ್ದಾಯಿತು. ಮನೆಗೆ ಬಂದ್ವಿ. ನನ್ನ ಮೊಮ್ಮಗ ನೋಡಿ ಖುಷಿಗೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್.